ಇವತ್ತು ಹಾಸನ ಜಿಲ್ಲೆಯಲ್ಲಿ ನಡೆದಂಥ ಒಂದು ಪಾಳೆಗಾರಿ ಕ್ರೌರ್ಯ ಏನೋ ಒಂದು ಬಹಳ ಅಧಿಕಾರದ ಮದದಿಂದ ಹೆಣ್ಣು ಮಕ್ಕಳ ಮೇಲೆ ನಡೆದಿರುವಂಥ ಒಂದು ದೊಡ್ಡ ಹಿಂಸಾಕಾಂಡ ಏನಿದೆ, ಇದನ್ನ ರಾಜಕೀಯದ ದಾಳವಾಗಿ ಬಳಸ್ಕೊಂಡು, ಇದನ್ನ ಏಣಿಯಾಗಿ ಬಳಸ್ಕೊಂಡು ಬೇರೆ ಬೇರೆ ಪಕ್ಷಗಳು, ಮುಖ್ಯವಾಗಿ ಯಾರು ಇಲ್ಲಿ ಇವತ್ತು ಅಪರಾಧಿಯಾಗಿರುವಂಥ ವ್ಯಕ್ತಿ ಜೊತೆಗೆ ಬಂದು ಮೈತ್ರಿ ಮಾಡಿಕೊಂಡು ಅವ್ರ ಜೊತೆಗೆ ಇಲ್ಲಿ ನಾವು ಅಧಿಕಾರದ ಒಂದು ಮೆಟ್ಟಿಲನ್ನು ಏರ್ತೀವಿ ಅನ್ನುವಂಥ ಆಸೆ ಇಟ್ಕೊಂಡು ಬಂದು ಇವತ್ತು ಆತನನ್ನೇ ರಕ್ಷಣೆ ಮಾಡ್ತಾ ಕೂತಿರುವಂಥ ಬಿಜೆಪಿ ಪಕ್ಷ ಇದೆ. ಇವರೆಲ್ಲರೂ ಸೇರಿ ಇವತ್ತು ಹೆಣ್ಣು ಮಕ್ಕಳನ್ನ ತಮ್ಮ ರಾಜಕೀಯದ ದಾಳವಾಗಿ ಬಳಸ್ತಾ ಇರುವಂಥದ್ದೇನಿದೆ, ಇದನ್ನ ನಾವು ಬಹಳ ಉಗ್ರವಾಗಿ ನಾವು ಖಂಡಿಸ್ತೀವಿ. ಎಲ್ಲಾ ಮಹಿಳಾ ಸಂಘಟನೆಗಳು ಇವತ್ತು ಹಾಸನ ಜಿಲ್ಲೆಯಲ್ಲಿ ಇವತ್ತು ಸಭೆ ಸೇರಿದ್ವಿ. ಇಡೀ ರಾಜ್ಯದ ಎಲ್ಲಾ ಭಾಗದಿಂದ ಬಹಳ ದೊಡ್ಡ ಗಣ್ಯರು, ಹಿರಿಯರು, ಬಹಳ ಒಳ್ಳೊಳ್ಳೆಯ ಚಿಂತಕರು, ಬಹಳ ಹಿರಿಯ ಹೋರಾಟಗಾರರು ಮತ್ತು ಎಲ್ಲ ರೈತ, ದಲಿತ, ಕಾರ್ಮಿಕ, ವಿದ್ಯಾರ್ಥಿ, ಅಲ್ಪಸಂಖ್ಯಾತ ಮಹಿಳೆಯರ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಹಲವಾರು ಸಂಘಟನೆಗಳ ಮುಂದಾಳುಗಳು ಇವತ್ತಿಲ್ಲಿದ್ರು. ಎಲ್ಲರದು ಒಕ್ಕೊರಲಿನ ಕೂಗೊಂದೇ, ಹೆಣ್ಣು ಮಕ್ಕಳನ್ನ ರಾಜಕೀಯದ ದಾಳವಾಗಿ ಬಳಸೋದಕ್ಕಲ್ಲ ನಾವಿರುವಂಥದ್ದು. ನಮ್ಮ ಮೇಲೆ ನಡೆದಿರುವಂಥ ಈ ದೌರ್ಜನ್ಯ ಏನಿದೆಯೋ ಇದು ಎಲ್ಲೋ ಕೆಲವು ಎರಡೂವರೆ ಸಾವಿರ ಮೂರು ಸಾವಿರ ಹೆಣ್ಣು ಮಕ್ಕಳ ಮೇಲೆ ನಡೆದಂಥ ದೌರ್ಜನ್ಯ ಅಂತ ನಾವು ಭಾವಿಸಿಲ್ಲ. ಇಡೀ ಕರ್ನಾಟಕದ ಪ್ರತಿ ಒಂದು ಹೆಣ್ಣು ಮಗುವಿನ ಘನತೆಯ ಪ್ರಶ್ನೆ ಇದು ಅಂತ ನಾವು ಭಾವಿಸ್ತೀವಿ. ಯಾರಿಗೂ ಅಧಿಕಾರ ಇಲ್ಲ ಈ ಹೆಣ್ಣು ಮಕ್ಕಳ ಬಗ್ಗೆ ಕೇವಲವಾಗಿ ಮಾತಾಡೋದಕ್ಕೆ. ಈ ಹೆಣ್ಣು ಮಕ್ಕಳ ಮೇಲೆ ನಡೆದಿರುವಂಥ ದೌರ್ಜನ್ಯವನ್ನ ತಮ್ಮ ರಾಜಕೀಯದ ಅಸ್ತ್ರವಾಗಿ ಬಳಸೋದಕ್ಕೆ ಯಾರಿಗೂ ಅವಕಾಶ ಇಲ್ಲ ಮತ್ತು ಯಾರಿಗೂ ಅಧಿಕಾರ ಇಲ್ಲ. ಮೊಟ್ಟ ಮೊದಲಿಗೆ ಇಡೀ ದೇಶಕ್ಕೆ ರಕ್ಷಣೆ ಕೊಡ್ತೀನಿ, ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಪ್ರಭಾವಿ ಪ್ರಧಾನಿ ಅಂತ ಹೇಳಿ ಪೋಸ್ಟ್ ಕೊಡುವಂತ ನಮ್ಮ ದೇಶದ ಪ್ರಧಾನಿಗಳಿಗೆ ಏನಾದ್ರೂ ಅವರಿಗೆ ಕನಿಷ್ಠ ಮಟ್ಟದ ಮಾನವೀಯತೆ ಅಥವಾ ಅವರ ಕರ್ತವ್ಯ ಪ್ರಜ್ಞೆ ಏನಾದ್ರೂ ಅವರಲ್ಲಿ ಇನ್ನೂ ಉಳ್ಕೊಂಡಿದ್ರೆ ಮೊಟ್ಟ ಮೊದಲಿಗೆ ಅವರು ಕೊಡಿಸಿರುವಂತ ಕೊಡಿಸಿ ಪ್ರಜ್ವಲ್ ರೇವಣ್ಣನ ಈ ದೇಶದಿಂದ ಕಳಿಸಿ ಅವನನ್ನ ಕಾಪಾಡ್ತಾ ಇರುವಂತ ಕೆಲಸ ಏನ್ ಮಾಡ್ತಾ ಇದ್ದಾರೆ ಅದನ್ನ ಅವ್ರು ಮೊದಲು ನಿಲ್ಲಿಸಬೇಕು. ಪ್ರಜ್ವಲ್ ರೇವಣ್ಣನಿಗೆ ಕೊಡಿಸಿರುವಂತ ಒಂದು ಅವರ ಡಿಪ್ಲೊಮೇಟ್ ವೀಸಾ ಏನಿದೆಯೋ ಅದನ್ನು ರದ್ದುಪಡಿಸಬೇಕು, ಪಾಸ್ಪೋರ್ಟ್ ಅನ್ನ ರದ್ದುಪಡಿಸಿ ಆತನ ವಾಪಸ್ ಕರೆಸಬೇಕು ಮತ್ತು ಇಲ್ಲಿ ಆತನನ್ನ ವಿಚಾರಣೆಗೆ ಹಾಜರುಪಡಿಸಬೇಕು. ಇದು ನಮ್ಮೆಲ್ಲರ ಒಕ್ಕೊರಲಿನ ಆಗ್ರಹ. ಜೊತೆಗೆ ಈ ಜಿಲ್ಲೆ ಒಳಗಡೆ ಸುದೀರ್ಘ ಕಾಲದಿಂದ ತಮ್ಮ ಪಾಳೆಗಾರಿಕೆ ಆಡಳಿತ ನಡೆಸ್ತಾ ಬಂದಿರುವಂತ ದೇವೇಗೌಡ ಕುಟುಂಬ ಏನಿದೆಯೋ ಇವತ್ತು ಈ ಇಡೀ ಘಟನೆಯ ನೈತಿಕ ಹೊಣೆಯನ್ನು ಹೊರಬೇಕು. ಅವರು ಮನುಷ್ಯರೇ ಆದ್ರೆ ಈ ದೇಶದ ಪ್ರಧಾನಿಗಳಾಗಿದ್ರು ಆ ಕುಟುಂಬದಿಂದ, ಈ ದೇಶದ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು ಆ ಕುಟುಂಬದಿಂದ, ಈ ರಾಜ್ಯದ ಅನೇಕ ದೊಡ್ಡ ಹುದ್ದೆಗಳಲ್ಲಿ ಆ ಕುಟುಂಬದವರು ಇವತ್ತು ಕೂಡ ಇದ್ದಾರೆ, ಹಿಂದೆ ಇದ್ದು ಹೋಗಿದ್ದಾರೆ. ಅವರುಗಳಲ್ಲಿ ಏನಾದ್ರೂ ಕಿಂಚಿತ್ತಾದ್ರೂ ಈ ನಾಡಿನ ಈ ನೆಲದ ಕಾನೂನಿನ ಬಗ್ಗೆ ಗೌರವ ಇದ್ದಿದ್ದೇ ಆದ್ರೆ ತಮ್ಮ ಕುಟುಂಬದ ಕುಡಿಯನ್ನ ಕರೆಸ್ಲಿ ವಾಪಸ್ಸು ಮತ್ತು ಆತನನ್ನ ಶರಣಾಗತಿ ಮಾಡಿಸ್ಲಿ. ಅಧಿಕಾರದ ಮುಂದೆ, ಈ ಕಾನೂನಿನ ಪ್ರಕ್ರಿಯೆ ಮುಂದೆ ಶರಣಾಗತಿ ಮಾಡಿಸ್ಲಿ. ಅಲ್ಲಿ ಕಾನೂನಿನ ಮುಂದೆ ಏನಾಗತ್ತೆ ಅದಕ್ಕೆ ನಾವು ಒಪ್ತೀವಿ, ಅದನ್ನು ಗೌರವಿಸ್ತೀವಿ ಎನ್ನುವಂತ ಬಹಿರಂಗವಾದಂತ ಹೇಳಿಕೆನ ಅವ್ರು ಕೊಡ್ಲಿ. ಈ ನಾಡಿನ ಹೆಣ್ಣು ಮಕ್ಕಳಿಗೆ ಕ್ಷಮೆ ಯಾಚಿಸ್ಲಿ. ನಮ್ಮ ಈ ಹೆಣ್ಣು ಮಕ್ಕಳ ಮೇಲೆ ಇಂಥ ಒಂದು ಅಸಹ್ಯಕರವಾದಂಥ ಅತ್ಯಂತ ಆಘಾತಕರವಾದಂಥ ದೌರ್ಜನ್ಯ ಎಸಗಿರೋದಕ್ಕೆ ಅವರೆಲ್ಲರಲ್ಲಿ ಕ್ಷಮೆ ಯಾಚಿಸ್ಲಿ ಅಂತೇಳಿ ನಾವು ಆಗ್ರಹಿಸ್ತೀವಿ. ಜೊತೆಗೆ ಎಸ್ ಐ ಟಿ ಏನು ತನಿಖೆ ನಡೀತಾ ಇದೆಯೋ ಈ ತನಿಖೆಯನ್ನ ಇನ್ನಷ್ಟು ಚುರುಕುಗೊಳಿಸಬೇಕು, ವೇಗಗೊಳಿಸಬೇಕು ಮತ್ತು ಇದೊಂದು ಸಂದೇಶವಾಗಬೇಕು. ಇವತ್ತು ನಾವು ಇಡೀ ರಾಜ್ಯದಲ್ಲಿ ನೋಡ್ತಾ ಇದೀವಿ, ಹೆಣ್ಣು ಮಕ್ಕಳನ್ನ ಅತ್ಯಂತ ಬರ್ಬರವಾಗಿ ಕೊಚ್ಚಿ ಬಿಸಾಕ್ತಾ ಇರುವಂತ ಘಟನೆಗಳು ನಡೀತಾ ಇದಾವೆ.
ಈ ತರದ ಹಾಸನದಂಥ ಘಟನೆಗಳಲ್ಲಿ ದೌರ್ಜನ್ಯ ಮಾಡದಂಥವರಿಗೆ ಕಠಿಣವಾದಂಥ ಶಿಕ್ಷೆ ಕೊಟ್ರೆ ಮುಂದೆ ಇಂತಹ ಬೇರೆ ಘಟನೆಗಳಲ್ಲಿ ಆ ಅಪರಾಧಿಗಳು, ಆರೋಪಿಗಳು ಎಚ್ಚೆತ್ಕೊಳ್ಳುವಂತ ಒಂದು ಸಂದೇಶವನ್ನ ಸಮಾಜಕ್ಕೆ ನೀಡಿದಾಗತ್ತೆ. ಸರ್ಕಾರಗಳು ಇವತ್ತು ಗಟ್ಟಿಯಾಗಿ ಧೈರ್ಯ ಮಾಡಿ ಮುಂದಡಿ ಇಡಬೇಕು. ಹಾಸನದ ಪ್ರಕರಣದಲ್ಲೂ ಅಷ್ಟೇ ಮತ್ತು ರಾಜ್ಯದ ಎಲ್ಲ ಕಡೆ ನಡೀತಿರುವಂಥ ದೌರ್ಜನ್ಯದ ಪ್ರಕರಣಗಳಲ್ಲಿ ಹೆಣ್ಣು ಮಕ್ಕಳ ಮೇಲಿನ ಹಿಂಸಾಚಾರಕ್ಕೆ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಸಮ್ಮತಿ ಇಲ್ಲ, ನಾವು ಅತ್ಯಂತ ಕಠಿಣವಾದಂಥ ಕ್ರಮವನ್ನ ಎಲ್ಲರ ಮೇಲೆ ತಗೊಳ್ತೀವಿ ಅನ್ನುವಂಥ ಸಂದೇಶವನ್ನ ಸರ್ಕಾರ ಇವತ್ತು ಈ ನಾಡಿಗೆ ಕೊಡಬೇಕಾಗಿದೆ. ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬಬೇಕಾಗಿದೆ. ಸಾನ್ ಹಾಸನದ ಎಲ್ಲ ನೊಂದ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳಬೇಕಾಗಿರೋದು ಸರ್ತ ಸರ್ಕಾರದ ಕರ್ತವ್ಯ. ಹಾಗಾಗಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಹಾಸನಕ್ಕೆ ಬರಬೇಕು. ಇಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ಸ್ಥೈರ್ಯ ಹೇಳಬೇಕು, ಸಾಂತ್ವನ ಹೇಳಬೇಕು ಮತ್ತು ಅಪರಾಧಿಗಳ ಮೇಲೆ ಕ್ರಮವನ್ನ ಬಹಳ ಕಠಿಣವಾದಂಥ ರೀತಿಯಲ್ಲಿ ಜರುಗಿಸಬೇಕು ಅಂತೇಳಿ ನಾವು ಒತ್ತಾಯಿಸ್ತೀವಿ. ಈ ಹಕ್ಕೊತ್ತಾಯ ಇಟ್ಕೊಂಡು ಮೂವತ್ತನೇ ತಾರೀಕು ನಡೀತಾ ಇರುವಂತಹ ಹಾಸನ ಚಲೋ ಕಾರ್ಯಕ್ರಮ ಏನಿದೆ ಅದನ್ನ ಎಲ್ಲ ಸಂಘಟನೆಗಳು ಬೆಂಬಲಿಸಿದ್ದಾವೆ. ಕರ್ನಾಟಕ ಜನಶಕ್ತಿಯಿಂದ, ಮಹಿಳಾ ಮುನ್ನಡೆಯಿಂದ ಮತ್ತು ಎಲ್ಲ ಒಡನಾಡಿ ಸಂಘಟನೆಗಳ ಪರವಾಗಿ ನಾವು ಕೂಡ ಆ ಕಾರ್ಯಕ್ರಮವನ್ನ, ಹೋರಾಟವನ್ನ ಬೆಂಬಲಿಸ್ತಾ ಇದ್ದೀವಿ. ಮಲ್ಲಿಗೆ, ಕರ್ನಾಟಕ ಜನಶಕ್ತಿ.